ಮಂಡನೆ ಆಗಿದೆ ಬಜೆಟ್ ಮನೆ ಮಂಡನೆ ಆಗಿರೋದೇನು ಅಂದರೆ ಮಂಡನೆ ಬದಲಿಗೆ ಬಜೆಟ್ ಅವರು ಮನೆ ಬಜೆಟ್ ಅಂತ ಹೇಳ್ಬೋದು ಅಷ್ಟೇ ಮನೆ ಬಜೆಟ್ ಅಂತಂದರೆ ಬಿ ಜೆ ಪಿ ಸರ್ಕಾರದ ಎಲ್ಲೇ ಇದ್ದಾವೆ ಅಲ್ಲಿಗೆ ಹೆಚ್ಚಿಗೆ ಅನುದಾನಗಳು ಕೊಟ್ಟಿದ್ದಾರೆ ಕಾಂಗ್ರೆಸ್ ಸರ್ಕಾರ ಇದ್ದಾಗಲಿ ಬೇರೆ ಸರ್ಕಾರದ ಜಾಗದಲ್ಲಿ ಅನದಾನಗಳನ್ನು ಸ್ವಲ್ಪ ಕಮ್ಮಿ ಮಾಡಿದ್ದಾರೆ ಒಂದು ನೋಡಿ ಸರ್ ನಾನು ಹೇಳೋದಷ್ಟೇ ರಾಜಕೀಯ ಬಂದಾಗ ನಾವು ನೀವು ಹೊಡೆದಾಡೋಣ ಏನು ಬೇಕೋ ಮಾಡ್ಕೊಳ್ಳೋಣ ಓಟ್ ಹಾಕೋಣ ಎಲ್ಲರೂ ಸ್ವಲ್ಪ ಆದರೆ ಸರ್ಕಾರ ಅಂತ ಬಂದಾಗ ಇಡೀ ರಾಜ್ಯದಲ್ಲೆಲ್ಲ ಇಡೀ ದೇಶದಲ್ಲೇ ಎಲ್ಲ ಈ ಭಾರತ ದೇಶದಲ್ಲಿ ಇರುವಂಥ ಈ ಭಾರತ ದೇಶದಲ್ಲಿ ಒಂದೇ ಈಕ್ವಲ್ ಆಗಿ ಹೇಳಿ ಎಕ್ಸಾಂಪಲ್ಗೆ ನಾವು ಕರ್ನಾಟಕ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಏನು ಮಾಡಿದ್ವಿ ಮಹಿಳೆಯರಿಗೆ ಎಲ್ಲರಿಗೂ ನಾವು ಫ್ರೀ ಬಸ್ ಅಂತ ಹೇಳಿದ್ವಿ ಫ್ರೀ ಬಸ್ ಅಂತ ಹೇಳಿ ಅದರಲ್ಲೆಲ್ಲ ಕಾಂಗ್ರೆಸ್ ಅವರು ಜೆ ಎಸ್ ಅವರು ಬಿ ಜೆ ಪಿ ಅವರು ನಾವೆಲ್ಲ ಮಾಡಿಲ್ಲ ಎಲ್ಲರಿಗೂ ಫ್ರೀ ಅಂತ ಹೇಳಿದ್ರು ಎಲ್ಲರೂ ಫ್ರೀ ಯೂಸ್ ಮಾಡಬಹುದು ಅದೇ ರೀತಿಯಲ್ಲಿ ಯಾವ್ಯಾವ ರಾಜ್ಯದಲ್ಲಿ ಏನೇನು ಪಾಪ್ಯುಲೇಷನ್ ಇದೆ ಆ ಪಾಪ್ಯುಲೇಷನ್ ತಕ್ಕಂತೆ ಏನು ಟ್ಯಾಕ್ಸ್ ಅಮೌಂಟ್ ಸೆಂಟ್ರಲ್ ಗೌರ್ಮೆಂಟಿಗೆ ರಿಕವರಿ ಆಗ್ತಾ ಇದೆ ಆ ಒಂದು ಆಧಾರದ ಮೇಲೆ ಆದರೂ ನೀವು ಸರ್ಕಾರಕ್ಕೆ ಒಂದು ಅನುದಾನವನ್ನು ಕೊಡಬೇಕಾಗ್ತದೆ ಇದು ಕೇಂದ್ರ ಸರ್ಕಾರ ನಮ್ಮ ರಾಜ್ಯ ಸರ್ಕಾರಕ್ಕೆ ಅನ್ಯಾಯ ಮಾಡಿದರೆ ನಮ್ಮ ಮುಖ್ಯಮಂತ್ರಿಗಳು ಬೇಜಾರಾಗಿದ್ದಾರೆ ನಾವು ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸುತ್ತಿ ವ್ಯಕ್ತಪಡಿಸ್ತೀವಿ ಆಮೇಲೆ ಅವ್ರು ಕೊಟ್ಟಿರುವಂಥ ಬಜೆಟ್ ಅಂತೂ ಸಮಾಧಾನ ತಂದ್ರೆ ಇನ್ನೂ ಕರೆಕ್ಟಾಗಿ ನನಗೆ ಓದಿಲ್ಲ ಅರ್ಧಂಬ ಬಂತಿದ್ದು ನಮಗೂ ಫೋನಲ್ಲಿ ಬಂತು ಕಾಪೀಸ್ ಎಲ್ಲ ಬಂತು ಅರ್ಧಂಬರ್ಧಂಬ ಓದಿದೆ ಅದು ಇನ್ನೊಂದು ದಿನ ಬರೋದು ಅರ್ಥ ಆಗುತ್ತೆ ಒಟ್ಟಲ್ಲಿ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ ಅಂತ ಕುಂಭಮೇಳ